ಜೈ ಹಿಂದ್ ಸ್ನೇಹಿತರೆಲ್ಲರೂ ಕೂಡ welcome ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಓಕೆ ಸ್ನೇಹಿತರೆ, ನಾಳೆ ಸಂಡೇ ಬೆಳಿಗ್ಗೆ 11 ಗಂಟೆಗೆ ನಿಮ್ಮದು RRB Group D mock test start ಆಗ್ತದೆ. ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗ್ಬೇಕು. ಸರ್ ನಾಳೆ ನಾ ಎಕ್ಸಾಮ್ ಅಟೆಂಡ್ ಮಾಡ್ತೀನಿ ಅನ್ನೋರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋ ಕಂಟಿನ್ಯೂ ನೋಡ್ರಿ. ಇಲ್ಲ ಸರ್ ನಾಳೆ ಬಿಸಿ ಅದೇನ್ರಿ, ಇಲ್ಲ ಸರ್ ನನಗೆ ಇದಕ್ಕಿಂತ ಇಂಪಾರ್ಟೆಂಟ್ ಕೆಲಸ ಐತ್ರ ಅನ್ನೋರು ದಯವಿಟ್ಟು ಈ ಒಂದು ವಿಡಿಯೋ ನೋಡೋಕೆ ಹೋಗ್ಬೇಡ್ರಿ. ನಾನು ಕಂಪ್ಲೀಟ್ಲಿ ಅದ್ರ ಬಗ್ಗೆ ಈ ಒಂದು ವಿಡಿಯೋ ಹೇಳ್ತೀನಿ. ಓಕೆ, ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ನೀವು ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಓಕೆ, ಆ್ಯಂಡ್ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ನೀವು ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿರಿ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ಮಾಕ್ ಟೆಸ್ಟ್ ಅಟೆಂಡ್ ಆಗೋದು. ಸೊ then mock test ಯಾರು ಹೆಂಗೆ ಪ್ರಿಪೇರ್ ಮಾಡಿದ್ದಾರೆ, ಅದನ್ನು ಇದು ಯಾವ ರೀತಿ ಕೆಲಸ ಮಾಡುತ್ತೆ ನಮ್ಮ ಕರ್ನಾಟಕ ಹುಡುಗರಿಗೆ. ಓಕೆ, ಸೊ ಡೀಟೇಲ್ ಆಗಿ ಹೇಳ್ತೀನಿ, ನಿಮ್ಗೆ ಇಷ್ಟ ಇದ್ದರೆ ಜಾಯ್ನ್ ಆಗಿರಿ, ಇಲ್ಲಾಂದ್ರೆ ಆಗಕ್ಕೆ ಹೋಗ್ಬೇಡ್ರಿ. ಓಕೆ ಸ್ನೇಹಿತರೆ ನೋಡ್ರಿ, ನಿಮ್ಮದು RRB Group D ಸಂಬಂಧಪಟ್ಟಂತೆ ಸೇಮ್ ಯಾವ ರೀತಿ ನಿಮ್ಮ ಎಕ್ಸಾಮ್ ಫೈನಲ್ ಎಕ್ಸಾಮ್ ಇರುತ್ತೋ ಅದೇ ರೀತಿ ಮಾಕ್ ಟೆಸ್ಟ್ನ ರೆಡಿ ಮಾಡಿದ್ದಾರೆ. ನಾ ರೆಡಿ ಮಾಡಿಲ್ಲ, ನಮ್ಮ ಟೀಮ್ದು ರೆಡಿ ಮಾಡಿಲ್ಲ, ಯಾರೂ ರೆಡಿ ಮಾಡಿಲ್ಲ. ಸೊ ಆಫೀಸಿಯಲ್ ಆಗಿ RRBದವರೇ ರೆಡಿ ಮಾಡಿದ್ದಾರೆ ಡೆಮೋ ಮಾಕ್ ಟೆಸ್ಟ್. ಅರ್ಥ ಆಯ್ತಾ? ಅಂದರೆ ಇದರ ಅರ್ಥ ಏನು? ಮೋಸ್ಟ್ ವ್ಯಾಲ್ಯೂಯಬಲ್ ಆದಂಥ ಕ್ವಶನ್ಸ್ ಇರ್ತವೆ, ಆನ್ಸರ್ಸ್ ಇರ್ತವೆ, ಆಪ್ಷನ್ಸ್ ಇರ್ತವೆ. ಈ ಒಂದು ಮಾಕ್ ಟೆಸ್ಟ್ ನೀವು ಅಟೆಂಡ್ ಆದರೆ ಇದ್ರಾಗ ಎಷ್ಟು ಸ್ಕೋರ್ ಬರ್ತದೆ ಕಂಪ್ಲೀಟ್ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ಬಿಡ್ತದೆ, ಈ ಸಲ ನಾನು ಎಷ್ಟು ಪ್ರಿಪೇರ್ ಅದೀನಿ ಇಲ್ಲ ಅಂತೇಳಿ. ಓಕೆ ನೋಡ್ರಿ, ಈ ಒಂದು ಮಾಕ್ ಟೆಸ್ಟ್ ಸದ್ಯಕ್ಕೆ ಆಕ್ಟಿವ್ ಐತಿ, ನೀವು ಈಗಲೇ ಬರೀಬಹುದು. ಓಕೆ, ಬಟ್ ಇವಾಗ ಬರಕ್ಕೆ ಹೋಗ್ಬೇಡ್ರಿ. ಓಕೆ, ಎರಡು ಕತ್ ಹೇಳ್ತೀನಿ ನೋಡ್ರಿ. ನಾಳೆ 11 ಗಂಟೆಗೆ ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ, ಪ್ರತಿಯೊಬ್ಬ ಅಭ್ಯರ್ಥಿ ಯಾರೆಲ್ಲ ಅಪ್ಲೈ ಮಾಡಿದಾರೆ, ಸೊ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ತಲುಪಿಸ್ರಿ. ಓಕೆ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಇರ್ತವೆ, ನಿಮ್ಮ ಅಥವಾ ಕಾಂಪಿಟೇಟಿವ್ ಓದೋ ಗ್ರೂಪ್ ಇರ್ತವೆ, ಅಥವಾ ನಿಮ್ಮ ಕಾಲೇಜ್ ಗ್ರೂಪ್ ಇರ್ತದೆ. ಸೊ ಎಲ್ಲ ಗ್ರೂಪ್ ಒಳಗೆ ಈ ಒಂದು ವಿಡಿಯೋ ಶೇರ್ ಮಾಡಿರಿ. ಅವರು ಕೂಡ ಮಾಕ್ ಟೆಸ್ಟ್ ಜಾಯ್ನ್ ಆಗಲಿ, ಎಲ್ಲರೂ ಒಮ್ಮೆ ಬರೀರಿ, ಎಲ್ಲರೂ ಒಮ್ಮೆ ರಿಸಲ್ಟ್ ಬರಲಿ, ಎಲ್ಲರೂ ಒಮ್ಮೆ ಸ್ಕೋರ್ ಚೆಕ್ ಮಾಡಿರಿ. ಇದ್ರ ಮೂಲಕ ಗೊತ್ತಾಗ್ತದೆ ಎಷ್ಟು ಜನ ನಿಮ್ಕಿಂತ ಮುಂದದಾರೆ, ಎಷ್ಟು ಜನ ನಿಮ್ಗೆ ಹಿಂದಿದ್ದಾರೆ, ನೀವು ಯಾವ ಪೊಸಿಷನ್ದಾಗಿದ್ದೀರಿ. ನೀವು ಒಬ್ಬರೇ ಬರೆದ್ರೆ ಒಬ್ಬರೇ ಬರಿಬೋದು ಅಷ್ಟೇ, ಆದರೆ ಎಲ್ಲರಿಗೂ ಕಾಂಪಿಟೇಷನ್ ಗೊತ್ತಾಗಲ್ಲ. ಕಾಂಪಿಟೇಷನ್ ಗೊತ್ತಾಗಲಿ, ಕಂಪ್ಲೀಟ್ಲಿ ಫ್ರೀ ಮಾಕ್ ಟೆಸ್ಟ್ ಇರ್ತದೆ. ಸೊ ನೀವು ಈ ಒಂದು ಮಾಕ್ ಟೆಸ್ಟ್ ಅಟೆಂಡ್ ಆಗ್ರಿ. ಇದೆ ಈ ಒಂದು ವಿಡಿಯೋ ಪ್ರತಿಯೊಬ್ಬ ಕರ್ನಾಟಕ ಎಲ್ಲ ಅಭ್ಯರ್ಥಿ ತಲುಪಲಿ, ಎಲ್ಲರಿಗೂ ಶೇರ್ ಮಾಡಿರಿ. ಓಕೆ, ಅವರು ಕೂಡ ಜಾಯ್ನ್ ಆಗಲಿ. ಇವಾಗ ನಿಮ್ಗೆ ಡೌಟ್ ಬರ್ತದೆ, ಸರ್ ಮಾಕ್ ಟೆಸ್ಟ್ ಹೆಂಗೆ ಜಾಯ್ನ್ ಆಗೋದ್ರಿ? ನೋಡ್ರಿ, ಮಾಕ್ ಟೆಸ್ಟ್ ಜಾಯ್ನ್ ಆಗೋಕ್ಕೆ ಈಸಿ ವೇ ಅಂದ್ರೆ ನೋಡ್ರಿ, ಫಸ್ಟ್ ವೇ ಅಂದ್ರೆ ಎರಡು ಆಪ್ಷನ್ ಅದಾವೆ. ಸೊ ಒಂದನೇ ಆಪ್ಷನ್, ನೀವು RRB website ಹೋಗಿ ಅಲ್ಲಿ ಲಾಗಿನ್ ಆಗಿ ನೀವು ಎಲ್ಲ ಚೆಕ್ ಮಾಡಿಕೊಂಡು ಸೊ ಮಾಕ್ ಟೆಸ್ಟ್ನ ಬರಿಬೋದು. ಓಕೆ, ಇಲ್ಲ ಸರ್ ಅದು ಬೇಡ, ಸ್ವಲ್ಪ ಈಸಿ ವೇ ಹೇಳ್ರಿ ಅಂದರೆ ಈಸಿ ವೇ ಒಳಗೆ ನಾನು ಹೇಳ್ತೀನಿ ನೋಡ್ರಿ. ನಾ ಹೇಳಿದ್ದೀನಿ, ನಾಳೆ ಬೆಳಗ್ಗೆ 11 ಗಂಟೆಗೆ ಎಕ್ಸಾಮ್ ಇರ್ತದಲ್ಲ, ಅಂದರೆ ನಾಳೆ 10:30ಗೆ ನಾನು ಲಿಂಕನ್ನು ಹಾಕ್ತೀನಿ. ಬಟ್ ಆ್ಯಕ್ಟಿವ್ ಆಗೋದು 11 ಗಂಟೆಗೆ. ಓಕೆ, ಸೊ ಡಿಸ್ಕ್ರಿಪ್ಷನ್ದಾಗ ನಾನು ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೊಟ್ಟಿದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊರಿ. ಯಾರೆಲ್ಲ ಮಾಕ್ ಟೆಸ್ಟ್ ಬರೋರಿದ್ದೀರಿ, ನಮ್ಮ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಒಳಗಡೆ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೊಟ್ಟಿದ್ದೀನಿ, ಜಾಯ್ನ್ ಆಗಿರಿ. ನಾಳೆ ಬೆಳಗ್ಗೆ 10:30ಗೆ ನಾನು ಇನ್ಸ್ಟ್ರಕ್ಷನ್ ಹಾಕ್ತೀನಿ. ಕರೆಕ್ಟ್ 11 ಗಂಟೆಗೆ ನಿಮಗೆ ಲಿಂಕ್ ಆ್ಯಕ್ಟಿವ್ ಆಗುತ್ತೆ. ಆ ಒಂದು ಲಿಂಕ್ ಮೂಲಕ ನೀವು ನಿಮ್ಮ ಮಾಕ್ ಟೆಸ್ಟನ್ನು ಕನ್ನಡದಲ್ಲಿ ಬರೀಬಹುದು. ನೀವು ಕನ್ನಡದಲ್ಲಿ ಬರೀತಾ ಇದ್ರೆ ಕನ್ನಡದಲ್ಲಿ ಬರಿಬೋದು, ಇಂಗ್ಲೀಷಲ್ಲಿ ಬರೀತಾ ಇದ್ರೆ ಇಂಗ್ಲೀಷಲ್ಲಿ ಬರಿಬೋದು, ಕನ್ನಡ ಅಥವಾ ಇಂಗ್ಲೀಷ್ ಎರಡೂ ಬೇಕಂದ್ರೆ ಎರಡರಲ್ಲೂ ಬರಿಬೋದು. ಇಲ್ಲ ಸರ್ ಹಿಂದಿ ಒಳಗೆ ಬರೀತಾ ಅಂದ್ರೆ ಹಿಂದಿ ಒಳಗೆ ಬರಿಬೋದು, ಅದರ್ ಲ್ಯಾಂಗ್ವೇಜ್ ಒಳಗೂ ಬರೀಬಹುದು. ನಿಮ್ಗೆ ಯಾವ್ದು ಬೇಕಾದ್ರೆ ಬರೀಲಿ. ಬಟ್ ಒಂದೇ ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ ಏನಪ್ಪ ಅಂದ್ರೆ, ಎಲ್ಲರೂ ಸೇರಿ ಒಮ್ಮೆ ಸ್ಟಾರ್ಟ್ ಆಗಲಿ. 11 ಗಂಟೆ ಎಕ್ಸಾಮ್ ಸ್ಟಾರ್ಟ್ ಆಗಲಿ, 12:30ವರೆಗೂ ಎಕ್ಸಾಮ್ ಆಗಲಿ. ಅದಾದ ನಂತರ ನಿಮಗೆ ಆನ್ಸರ್ಸ್ ಕೂಡ ಕೊಡ್ತೀನಿ, PDF ಕೂಡ ಕೊಡ್ತೀನಿ. ನೀವು ಅದ್ರ ಮೇಲೆ ಚೆಕ್ ಮಾಡ್ಕೋಬೋದು, ನಿಮ್ಮ ರ್ಯಾಂಕ್ ನಿಮ್ಮ ಎಲ್ಲ ನೀವು ಚೆಕ್ ಮಾಡ್ಕೋಬಹುದು.
ಅರ್ಥ ಆಯ್ತಾ? ಸೊ ಇವಾಗ ಅಂದರೆ ಅದಕ್ಕೆ ನಿಮಗೆ ಲಾಗಿನ್ ಆಗಲಿಕ್ಕೆ ಯೂಸರ್ ID, password ಏನೂ ಬೇಕಾಗಿಲ್ಲ. ಡೈರೆಕ್ಟ್ಲಿ ಆಗಿ ನಾನು ಲಿಂಕ್ ಹಾಕ್ತೀನಿ, ನೀವು ಡೈರೆಕ್ಟ್ಲಿ ಎಕ್ಸಾಮ್ ಓಪನ್ ಆಗುತ್ತೆ. ಡೈರೆಕ್ಟ್ಲಿ ನಿಮ್ಮ ಎಕ್ಸಾಮನ್ನು ನೀವು ಬರಿಬೋದು ಕನ್ನಡದಲ್ಲಿ. ಲ್ಯಾಂಗ್ವೇಜ್ ಚೂಸ್ ಮಾಡೋದು, ಎಕ್ಸಾಮ್ ಸ್ಟಾರ್ಟ್ ಮಾಡೋದು ಅಷ್ಟೇ. ಓಕೆ, ಅರ್ಥ ಆಯ್ತಾ? ಆ್ಯಂಡ್ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ನಿಮಗೋಸ್ಕರ ಕಂಪ್ಲೀಟ್ಲಿ ಫ್ರೀ ಒಳಗಡೆ ನಾನು RRB group D ಒಳಗಡೆ, ಅಂದರೆ RRB science ಒಳಗಡೆ ಯಾವ್ಯಾವೆಲ್ಲ ಇಂಪಾರ್ಟೆಂಟ್ ಡಯಾಗ್ರಾಮ್ಸ್ ಬರ್ತಾವೋ ಅದನ್ನು ನಾನು ಖುದ್ದಾಗಿ ರೆಡಿ ಮಾಡಿ ನಿಮ್ಗೆ ಕೊಡ್ತಾ ಇದ್ದೇನೆ. ಓಕೆ, 10th ಲೆವೆಲಲ್ಲಿ ಯಾವ್ಯಾವ ರೀತಿ ಒಳಗೆ ನಿಮಗೆ ಕ್ವಶನ್ಸ್ ಕೇಳ್ತಾರೆ, ಅಂಥ ಡಯಾಗ್ರಾಮ್ ಎಲ್ಲ ಇಂಪಾರ್ಟೆಂಟ್ ಅದಾವೆ, ಅಂಥ ಡಯಾಗ್ರಾಮ್ಸ್ ಎಲ್ಲವನ್ನು ನಾನು ನಿಮಗೆ ಕೊಟ್ಟಿದ್ದೀನಿ, ಕೊಡ್ತೀನಿ ಈ PDF ಒಳಗೆ. ಓಕೆ, ಇದು ನಾನು ನಿಮಗೆ ಸೋಮವಾರ ಕೊಡ್ತೀನಿ. ಓಕೆ, ಇದು ಆಲ್ರೆಡಿ ರೆಡಿ ಐತಿ, ಇನ್ನೂ ಸ್ವಲ್ಪ ಎಡಿಟ್ ಮಾಡೋಣ. ಸೊ ಇದು ಆ್ಯಕ್ಚುಲಿ ಎರಡೆರಡು ಒಂದು ಪೇಜ್ ಖಾಲಿ ಬರ್ತೈತೆ. ಸೊ ಮಿಡಲ್ ಒಂದು ಪೇಜ್ ತೆಗೆದು, ಸಾಧ್ಯ ಆದರೆ ತೆಗೆದು ನಿಮಗೆ ಕರೆಕ್ಟ್ ಮಾಡ್ಕೊಡ್ತೀನಿ. ಸೊ ಆಲ್ರೆಡಿ ಅದು 4-5 ಪೇಜ್ ಐತಿ. ಸೊ ಪ್ರತಿ ಒಂದೊಂದು ಪೇಜ್ ಒಳಗೆ 6-6 8-8 ನಿಮಗೆ ಡಯಾಗ್ರಾಮ್ಸ್ಗಳು ಕಾಣತ್ತಾವ, ಸ್ಕ್ರೀನಲ್ಲಿ ಕೂಡ ಕಾಣತೈತೆ ನಿಮಗೆ. ಸೊ ಇದನ್ನು ನೀವು ತೊಗೊಂಡು ನೀವು ಪ್ರಿಪ್ರೇಷನ್ ಮಾಡಿರಿ. ಡಯಾಗ್ರಾಮ್ಸ್ ಭಾಳ ಇಂಪಾರ್ಟೆಂಟ್, ಕಂಪ್ಲೀಟ್ಲಿ ಫ್ರೀ ಇರ್ತದೆ. ಇನ್ನೊಂದು ಫ್ರೀ ಒಳಗೆ ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಇದೇ 25ನೇ ತಾರೀಕು, ಅಂದರೆ ಮಂಗಳವಾರ ಸಂಜೆ 5 ಗಂಟೆಗೆ, ಸಾರಿ ಟೈಮ್ ಇನ್ನೂ ಫಿಕ್ಸ್ ಆಗಿಲ್ಲ. ಸೊ ಇದೇ ಮಂಗಳವಾರ, ನಿಮಗೆ ಸೋಮವಾರ ಹೇಳ್ತೀನಿ, ಮಂಗಳವಾರ ಸಂಜೆ RRB group D complete current ಅಫೇರ್ಸನ್ನು ಹೇಳ್ಕೊಡ್ತೀನಿ. ಕನ್ನಡದಲ್ಲಿರ್ತದೆ, ಇದೇ ರೀತಿ ಲೈವ್ ಇರ್ತದೆ. ನೋಡ್ರಿ, ನನ್ನ ಹತ್ರ ಡಿಜಿಟಲ್ ಬೋರ್ಡ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಬೋರ್ಡ್ ಇಲ್ಲ, ಏನು ಮಣ್ಣು ಇಲ್ಲ, ತೊಗೊಳಕ್ಕೆ ನನ್ನ ಹತ್ರ ದುಡ್ಡು ಇಲ್ಲ, ಕ್ಲಿಯರಾಗಿ ಹೇಳ್ತೀನಿ. ಸೊ ಇದೇ ರೀತಿ ನಿಮಗೆ ಕರೆಂಟ್ ಅಫೇರ್ಸ್ ಇಂಪಾರ್ಟೆಂಟ್ ಯಾವೆಲ್ಲ ಕರೆಂಟ್ ಅಫೇರ್ಸ್ ಇದಾವ, ನಿಮ್ಮ ಎಕ್ಸಾಮ್ಗೆ ಮೇನ್ಲಿ ಗ್ರೂಪ್ ಡಿಗೆ ಯಾವೆಲ್ಲ ಕೇಳುವಂಥ ಚಾನ್ಸಸ್ ಇದಾವ ಅಂಥದನ್ನ ಕರೆಂಟ್ ಅಫೇರ್ಸು ಒಳ್ಳೆ ಕಂಟೆಂಟನ್ನು ನಾನು ನಿಮ್ಗೆ ಇದೇ ಮಂಗಳವಾರ ಸಂಜೆ ಲೈವ್ ಕ್ಲಾಸ್ ಮಾಡ್ತೀನಿ. ಅದ್ರ ನಿಮ್ಗೆ ಹೇಳ್ತೀನಿ, ಅದು ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಕಾಣತೈತಿ. ಬೈ ಇದಕ್ಕೆ ಜಾಸ್ತಿ ನಾನು ಹೆಂಗೆ ನಿಮಗೆ ಫ್ರೀ ಕೊಡ್ಲಿ ಹೇಳ್ರಿ. ಡೈಗ್ರಾಮ್ ರೆಡಿ ಮಾಡಿ, ಡೈಗ್ರಾಮ್ ರೆಡಿ ಮಾಡಕ್ಕೆ ನಾನು ಮಿನಿಮಮ್ 20 ದಿನ ತೊಗೊಂಡಿನಿ. ಎಲ್ಲ ಡಯಾಗ್ರಾಮ್ಸ್ ತೊಗೊಂಡು ಯಾವೆಲ್ಲ ಇಂಪಾರ್ಟೆಂಟ್ ಅದಾವ, ಪ್ರೀವಿಯಸ್ ಇಯರ್ ಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಯಾವೆಲ್ಲ ಇಂಪಾರ್ಟೆಂಟ್ ಕೇಳಿದಾರೆ ಅಂತ ಮಾತ್ರ ನಿಮ್ಗೆ ಕೊಟ್ಟಿದ್ದೀನಿ ಕನ್ನಡದೊಳಗೆ. ಇಂಥ ಎಫರ್ಟ್ನ ಯಾರು ನಾನು ಮಾಡಿಲ್ಲ ಅಂತ ಅನ್ಕೊಂತೀನಿ. ಸೊ ಅಂತ ನಿಮ್ಗೆ ಕೊಡತ್ತೀನಿ ರೀ, ಯೂಸ್ ಮಾಡ್ಕೊರಿ. ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ಹೇಳಿದ್ದೀನಿ, ಈ ಒಂದು ವಿಡಿಯೋ ಕರ್ನಾಟಕದ ಯಾರೆಲ್ಲ ಹುಡುಗರು ಅಪ್ಲೈ ಮಾಡಿದಾರೆ ಎಲ್ಲರಿಗೂ ತಲುಪಬೇಕು. ಎಲ್ಲರೂ ಸೈನ್ಸ್ PDF ತೊಗೋಬೇಕು ಫ್ರೀ ಒಳಗಡೆ, ಎಲ್ಲರೂ ಫ್ರೀ ಒಳಗೆ ಕರೆಂಟ್ ಅಫೇರ್ಸ್ ಕ್ಲಾಸ್ ಜಾಯ್ನ್ ಆಗ್ಬೇಕು. ಆ್ಯಂಡ್ ಎಲ್ಲರೂ ನಾಳೆ ಮಾಕ್ ಟೆಸ್ಟ್ ಅಟೆಂಡ್ ಆಗಬೇಕು. ನೋಡ್ರಿ, ನಿಮಗೆ ನಾನು ಇಷ್ಟು ಮೋಟಿವೇಟ್ ಮಾಡ್ತೀನಿ ಅಂದರೆ ನನಗೂ ಕೂಡ ಮೋಟಿವೇಟ್ ಬೇಕಲ್ಲ. ನಾನು ಕೂಡ ಈ ಹುಡುಗರು ಕೆಲಸ ಮಾಡ್ತಾರೆ, ಹುಡುಗರು ಪ್ರಿಪ್ರೇಷನ್ ಮಾಡ್ತಿದ್ದಾರೆ, ಸೀರಿಯಸ್ಲಿ ಇದ್ದಾರೆ ಅಂತ ನನಗೂ ಗೊತ್ತಾದರೆ ಸೊ ಇನ್ನೂ ಸ್ವಲ್ಪ ಎಫರ್ಟ್ ಹಾಕ್ತೀನಿ, ಇನ್ನೂ ಸ್ವಲ್ಪ ಜಾಸ್ತಿ ಕೊಡ್ತೀನಿ. ಮಾಕ್ ಟೆಸ್ಟ್ ಎರಡು ಕೊಡ್ತೀನಿ, ಆಯ್ತು ಬರ್ರಿರಲ್ಲ. ನನಗೂ ಸ್ವಲ್ಪ ಏನಾದರೂ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಲ್ಲ. ಸೊ ಜಸ್ಟ್ ಒಂದು ವಿಡಿಯೋ ಶೇರ್ ಮಾಡಿರಿ ಹುಡುಗರಿಗೆ. ಸೊ ಅವ್ರಿಗೂ ಹೇಳ್ರಿ, ನೀವು ಜಾಯ್ನ್ ಆಗಿರಿ, ನೀವು ಎಕ್ಸಾಮ್ ಅಟೆಂಡ್ ಆಗಿರಿ. ನೋಡಿರಿ, ಎಕ್ಸಾಮ್ ಅಟೆಂಡ್ ಆಗೋದು free current affairs class link and ನಿಮ್ಗೆ RRB group D science diagrams, ಎಲ್ಲ diagrams, important diagrams PDF ಮೂರು ನಿಮ್ಗೆ ಎಲ್ಲಿ ಸಿಗ್ತಾವೆ ಅಂದರೆ ಈಸಿ ಹೇಳ್ತೀನಿ. ಎಲ್ಲೂ ನೀವು ಅಲ್ಲಿ ಇಲ್ಲಿ ಹೋಗೋ ಆ್ಯಪ್ ಡೌನ್ ಮಾಡ್ಕೊಳ್ಳೋ ಯಾವ ಅವಶ್ಯಕತೆ ಇಲ್ಲ. ಡಿಸ್ಕ್ರಿಪ್ಷನ್ದಾಗ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೊಟ್ಟಿದ್ದೀನಿ, ಎರಡಕ್ಕೂ ಜಾಯ್ನ್ ಆಗಿರಿ, ಎರಡರಲ್ಲೂ ನಿಮ್ಗೆ ಅಪ್ಡೇಟ್ ಸಿಗ್ತಿರ್ತಾವೆ, ತಿಳಿತಾ? And RRB group D current affairs class start ಆದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ. ಇದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಟ್ಕೊರಿ, ನಿಮ್ಗೆ 100% ಯೂಸ್ಫುಲ್ ಆಗ್ತದೆ. ಓಕೆ, ಇದಕ್ಕೆ ಜಾಸ್ತಿ ಹೆಂಗೆ ಹೇಳಿ. ಆ್ಯಂಡ್ ನಿಮಗೆ ಪೇಯ್ಡ್ ಕಂಟೆಂಟ್ ಬೇಕಂದರೆ ಪೇಯ್ಡ್ ಕಂಟೆಂಟ್ ಕೂಡ ಐತೆ ಸ್ಕ್ರೀನ್ ಮುಖಾಂತರ. ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ, 100% ನಿಮ್ಗೆ ಯೂಸ್ಫುಲ್ ಆಗುತ್ತೆ. Most important repeated expected questions ಅದಾವೆ, ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ, ನಿಮ್ಗೆ ಎಲ್ಲೊಂದು ಕಡೆ ಬೂಸ್ಟ್ ಆಗುತ್ತೆ ಅಂತ ಹೇಳ್ತೀನಿ. GK ಐತಿ, ಸೈನ್ಸ್ ಐತಿ, ಮ್ಯಾಥ್ಸ್ ಐತಿ, ಅಂದರೆ ಆಪ್ಟಿಟ್ಯೂಡ್ ಮತ್ತು ಕರೆಂಟ್ ಅಫೇರ್ಸ್ ಐತಿ. ರೀಸನಿಂಗ್ ಮಾಡಿಲ್ಲ, ರೀಸನಿಂಗ್ ಈಸಿ ಇರ್ತಂತೆ ನಾವು ಮಾಡಿಲ್ಲ. Then reasoning ಮಾಡ್ಸೋಕ್ಕೂ ನನ್ನ ಹತ್ರ ದುಡ್ಡು ಇಲ್ಲ ಅಷ್ಟು. ಅಂದರೆ ಒಂದು ನೋಡ್ರಿ, ಒಂದು ಕಂಟೆಂಟ್ ಐತೆ ಅಂದರೆ ಸೊ ಒಳ್ಳೆ ಕಂಟೆಂಟ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಅದಕ್ಕೆ ದುಡ್ಡು ಕೊಟ್ಟು ಮಾಡಿಸ್ತೀನಿ. ಸೊ ಹಾಗಾಗಿ ನಾನು ರೀಸನಿಂಗ್ ಮಾಡಿಸಿಲ್ಲ. ಸೊ ರೀಸನಿಂಗ್ ಬೇಡ ಅಂತ ಬಿಟ್ಟಿದ್ದೀನಿ. ಸೊ ಉಳಿದಂಥ 4 ಸಬ್ಜೆಕ್ಟ್ ಇದಾವೆ. ಸೊ ತೊಗೊಂಡು ಪ್ರಿಪರೇಷನ್ ಮಾಡಿದ್ರೆ 100% ಎಫೆಕ್ಟಿವ್ ಆಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಸರ್ ಹೆಂಗೆ ತೊಗೊಳೋದಂದ್ರೆ ನೋಡ್ರಿ, PDF notes ಇರ್ತಾವೆ. ಸರ್ ಹೆಂಗೆ ತೊಗೊಳೋದಂದ್ರೆ ಸ್ಕ್ರೀನ್ ಕಾಣ್ತಾರೆ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಯಾರು ಕೂಡ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬೇಡ ಅಂದರೆ ಬಿಡ್ಬೋದು. 100% ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ಆ್ಯಂಡ್ I hope ನಿಮ್ಗೆ ವಿಡಿಯೋ ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೊಂಡಿದ್ದೀನಿ. ಎಲ್ಲರೂ ಶೇರ್ ಮಾಡಿರಿ ದಯವಿಟ್ಟು. ಆ್ಯಂಡ್ ನೀವು ಕೂಡ ಎಕ್ಸಾಮ್ ನಾಳೆ ಅಟೆಂಡ್ ಆಗ್ತಾರೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ, ಸರ್ ನಾನು ಅಟೆಂಡ್ ಆಗ್ತೇನೆ ರೀ ನಾಳೆ ಅಂತ ಹೇಳಿ. ಓಕೆ, ಆ್ಯಂಡ್ ನಿಮ್ಮ ಹೆಸರು ಹಾಕೋದು ಏನೂ ಅವಶ್ಯಕತೆ ಇಲ್ಲ ಇಲ್ಲಿ. ಬಟ್ ಜಸ್ಟ್ ನೀವು ಲಾಗಿನ್ ಆಗೋದು, ಲಾಗಿನ್ ಅಂದರೆ ಏನು ಪಾಸ್ವರ್ಡ್, ಇಮೇಲ್ ID ಏನೂ ಹಾಕೋ ಅವಶ್ಯಕತೆ ಇಲ್ಲ. ನೀವು ಕ್ಲಿಕ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ, ಟೈಮ್ ಸ್ಟಾರ್ಟ್ ಆಗುತ್ತೆ. ಸೇಮ್ ಯಾವ ರೀತಿ ನೀವು ಎಕ್ಸಾಮ್ ಬರೀತಿರಲ್ಲ ಅದೇ ರೀತಿ ಇರ್ತದೆ. ಇದು RRBದವರು ಲಾಂಚ್ ಮಾಡಿರೋಂಥ ಮಾಕ್ ಟೆಸ್ಟ್ ಐತಿ. ಸೊ ಈಗಲೂ ಆ್ಯಕ್ಟಿವ್ ಐತಿ, ಬಟ್ ಇವಾಗ ಬರೆಯೋಕೆ ಹೋಗ್ಬೇಡ್ರಿ. ನಿಮಗೆ ನಾಳೆ ಬರೀರಿ 11 ಗಂಟೆಗೆ ಸಂಡೇ ಎಲ್ಲರೂ ಫ್ರೀ ಇರ್ತೈತೆ ಅನ್ಕೊಂಡಿದ್ದೀನಿ. ಎಲ್ಲರೂ ಫ್ರೀ ಆಗಿರಿ, ಸ್ವಲ್ಪ ಒಂದು 2 ಗಂಟೆ ಫ್ರೀ ಆಗಿರಿ, ಇದು ನಿಮಗೋಸ್ಕರ, ನಿಮಗಾಗಿ ಫ್ರೀ ಆಗಿರಿ. ಸೊ ನಾಳೆ ಲಿಂಕ್ ಹಾಕ್ತೀನಿ, ಜಾಯ್ನ್ ಆಗಿರಿ. ನಮ್ಮ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಐತಿ ಡಿಸ್ಕ್ರಿಪ್ಷನ್ದಾಗ. ನಾಳೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಇವತ್ತು ಸಂಜೆ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ನಾಳೆ ಏನೇನಾರು ರೂಲ್ಸ್ ಇರುತ್ತೆ, ಹೆಂಗೆ ಅಟೆಂಡ್ ಮಾಡಬೇಕು ಏನಂತೇಳಿ ಇವತ್ತು ಸಂಜೆ ಹಾಕ್ತೀನಿ. ಸೊ ಈಗಲೇ ಜಾಯ್ನ್ ಆಗಿರಿ. ಆ್ಯಂಡ್ ಆದಷ್ಟು ಬೇಗ ವಿಡಿಯೋ ಎಲ್ಲರೂ ಶೇರ್ ಮಾಡಿರಲ್ಲ. ನಾಳೆ ಸಂಡೇ ಐತೆ, ನಾಳೆ 11 ಗಂಟೆಗೆ, ನಾಳೆ 11 ಗಂಟೆ ನಂತರ ಹುಡುಗರು ವಿಡಿಯೋ ನೋಡಿದ್ರೆ ಅವರಿಗೆ ಸ್ವಲ್ಪ ಯೂಸ್ಫುಲ್ ಆಗಲ್ಲ. ಜಸ್ಟ್ ಅವರಿಗೆ ಏನು ಸಿಗ್ಬೋದು, ಕರೆಂಟ್ ಅಫೇರ್ಸ್ ಕ್ಲಾಸ್ ನೋಡ್ಕೋಬೋದು ಆ್ಯಂಡ್ RRB group D diagram PDF ತೊಗೋಬೋದು. ಬಟ್ ಅದಕ್ಕೆ ಜಾಸ್ತಿ ತೊಗೊಳಿಕ್ಕಾಗಲ್ಲ. ಸೊ ಹಾಗಾಗಿ ಅಂದರೆ ಮಾಕ್ ಟೆಸ್ಟ್ ಅಟೆಂಡ್ ಮಾಡ್ಲಿಕ್ಕಾಗಲ್ಲ. ಸೊ ನೀವು ಈಗಲೇ ಎಲ್ಲರಿಗೂ ಶೇರ್ ಮಾಡಿರಿ. I hope ಇದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ನಿಮ್ಮಿಂದ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸೋದೇನೆ. ವಿಡಿಯೋ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ನಿಮಗೋಸ್ಕರ ಇಷ್ಟೆಲ್ಲ ಪ್ರಿಪರೇಷನ್ ಮಾಡ್ಕೊಂಡು ಸೊ ರೆಡಿ ಮಾಡ್ತಾ ಇದ್ದೀನಿ, ಒಂದು ಇನ್ನೊಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಸೊ ಜೈ ಹಿಂದ್ ಎಲ್ಲರೂ ಕೂಡ. ಈ ಬಾರಿ ಪಕ್ಕ ಕ್ರ್ಯಾಕ್ ಆಗಬೇಕು. ಓಕೆ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಜೈ ಹಿಂದ್, ಜೈ ಭಾರತ್.